ಆ ತಾಯಿ ಶಕ್ತಿ ಮಹಿಮೇಲಿ ಬಂದು ನೋಡಿದವ್ರಿಗೆ ಅಷ್ಟೇ ಗೊತ್ತಾಗುತ್ತೆ. ಇಲ್ಲಿ ಬಂದರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ. ಎಲ್ಲೂ ಆಗದ ಕಷ್ಟ ಇಲ್ಲಿ ಪರಿಹಾರ ಆಗ್ತಾ ಇದೆ. ತಾಯಿದು ಮಹಿಮೆ ಅಷ್ಟಿದೆ. ಶಕ್ತಿ ದೇವತೆ ಅಂದ್ರೆ ಶಕ್ತಿನೇ ತೋರಿಸ್ತಾ ಇದ್ದಾಳೆ ಬಿಡ್ರಿ. ಇಲ್ಲಿ ಬಂದು ಫಸ್ಟ್ಗೆನೆ ಫಾರ್ ಇಮ್ಮಿಡಿಯೇಟ್ ಆಕ್ಷನ್ ಅಷ್ಟು ಮೈಜಲ್ಸ್ ಏನು ಆಗ್ತಾನೆ ನಂಗೆ ಆಗ್ಬಿಟ್ಟಿತ್ತು. ವಾಲಂಟಿಯರ್ ದುಡ್ಡು ಖರ್ಚು ಮಾಡೀನಿ, ಗಾಣಗಾಪುರ ಅಲ್ಲಿ ಇಲ್ಲಿ ಹೋಗಿ ಬಂದ್ವಿ, ಏನು ಬಗೆಹರಿಲ್ಲ. ಮೋಸ ವಂಚನೆ ಏನೂ ಇಲ್ಲ. ದುಡ್ಡು ಕಾಸು ಏನು ಮಾಡೋದಿದೆ ಅಷ್ಟು ಮಾಡ್ತಾರೆ, ಏನಿಲ್ಲ. ಎಲ್ಲರೂ ಬಂದು ಈ ತಾಯಿ ದರ್ಶನ ಮಾಡ್ಕೊಂಬಿಟ್ರೆ ಅವ್ರ ಕಷ್ಟನೇ ಪರಿಹಾರ ಆಗೋಯ್ತು. ನೆಮ್ಮದಿ ಬೇಕು, ನಾವು ಆರಾಮಾಗಿ ಇರಬೇಕು, ಎಲ್ಲ ನಮ್ದು ಒಳ್ಳೇದಾಗಬೇಕು, ನಮ್ಮ ಸಂಸಾರ ಇಲ್ಲಿ ಬಂದು ಹೋದ್ರೆ ಮಾತ್ರ ಖಂಡಿತ ಒಳ್ಳೇದಾಗುತ್ತೆ. ನವದುರ್ಗೆಯರ ಲಾಸ್ಟ್ ಅಂಶ ಇದು. ಮಹಾತಾಯಿ ಪಾರ್ವತಿ ದೇವಿಯ ಒಂದು ಅವತಾರ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಳ್ಳೆ, ಎಲ್ಲರೂ ಬಂದು ಆ ಮಹಾತಾಯಿ ದರ್ಶನ ಮಾಡ್ಕೊಂಡು ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ಫಸ್ಟ್ಗೆ ನಮಗೆ ಆ ತಾಯಿ ರಿಸಲ್ಟ್ ಕೊಟ್ಬಿಟ್ಲು, ನಮಗೆ ಭಾಳ ಚೆನ್ನಾಗಿ ರಿಸಲ್ಟ್ ಕೊಟ್ಲು. ನನ್ನ ತಮ್ಮನ ಕರ್ಕೊಂಬಂದಿದ್ದೆ ಇಲ್ಲಿ, ತುಂಬ ಕಷ್ಟ ಆಗ್ಬಿಟ್ಟಿತ್ತು ಅವನಿಗೆ ಅಂತ. ಇಲ್ಲಿ ಬಂದ್ಮೇಲೆ ತುಂಬ ಚೆನ್ನಾಗಾಯ್ತು ರೀ. ಆ ತಾಯಿ ಶಕ್ತಿ ಮಹಿಮೇಲೆ ಬಂದು ನೋಡಿದವ್ರಿಗೆ ಅಷ್ಟೇ ಗೊತ್ತಾಗುತ್ತೆ. ಸುಮ್ಮನೆ ಮಾತಾಡಿ ಯಾರೋ ಹೇಳಿದ್ದು ಇದು ಮಲ್ಲ. ಇಲ್ಲಿ ಬಂದರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗಿದೆ, ಒಳ್ಳೇದಾಗ್ತಾನೂ ಇದೆ. ಎಲ್ಲೂ ಆಗದ ಕಷ್ಟ ಇಲ್ಲಿ ಪರಿಹಾರ ಆಗ್ತಾಯಿದೆ. ಲಾಸ್ಟ್ ನವದುರ್ಗೆಯರ ಲಾಸ್ಟ್ ಅಂಶ ಇದು. ಮಹಾತಾಯಿ ಪಾರ್ವತಿ ದೇವಿಯ ಒಂದು ಅವತಾರ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಒಳ್ಳೆ, ಎಲ್ಲರೂ ಬಂದು ಆ ಮಹಾತಾಯಿ ದರ್ಶನ ಮಾಡ್ಕೊಂಡು ಒಳ್ಳೇದಾಗಲಿ ಅಂತ ನಾನು ಬಯಸ್ತೀನಿ. ನಾನು ನನ್ನ ತಮ್ಮನ ಜೊತೆಗೆ ನಾಲ್ಕನೇ ಸಲ ಬರ್ತಾ ಇರೋದು. ಫಸ್ಟ್ಗೆ ನಮಗೆ ಆ ತಾಯಿ ರಿಸಲ್ಟ್ ಕೊಟ್ಬಿಟ್ಲು, ನಮಗೆ ಭಾಳ ಚೆನ್ನಾಗಿ ರಿಸಲ್ಟ್ ಕೊಟ್ಲು. ಅಷ್ಟು ಮೈಜಲ್ಸ್ ಏನು ಆಗ್ತಾನೆ ನಂಗೆ ಆಗ್ಬಿಟ್ಟಿತ್ತು. ಆಮೇಲೆ ಹೆಂಗಾರ ಅಂತ ಯೂಟ್ಯೂಬ್ ನೋಡಿದ್ವಿ, ಗೊತ್ತಾಯಿತು, ಬಂದ್ವಿ. ತುಂಬ ನನ್ನ ಜೊತೆ ಬಂದವ್ರಿಗೂ ಸಹ ಒಳ್ಳೇದಾಯ್ತು. ಒಂದು ಟೈಮ್ಗೆ ಎರಡು ಟೈಮ್ಗೂ ತುಂಬ ಚಿಕ್ಕ ಹುಡುಗನಿಂದನೂ ಬೀಳೋದು ಹೇಳೋದು ಮಾಡ್ತಾ ಇದ್ದ. ಎಲ್ಲೆಲ್ಗೋ ಎಲ್ಲೆಲ್ಗೋ ಕರ್ಕೊಂಡೋಗಿ ಬಂದ್ವಿ. ಆದರೆ ಇಲ್ಲಿ ಬಂದಮೇಲೆ ನಮಗೆ ಸಮಸ್ಯೆ ಬಗೆಹರಿದಿರೋ. ವಾಲಂಟಿಯರ್ ದುಡ್ಡು ಖರ್ಚು ಮಾಡೀನಿ, ಗಾಣಗಾಪುರ ಅಲ್ಲಿ ಇಲ್ಲಿ ಹೋಗಿ ಬಂದ್ವಿ, ಏನು ಬಗೆಹರಿಲ್ಲ. ಇಲ್ಲಿ ಬಂದು ಫಸ್ಟ್ಗೆ ಫಾರ್ ಇಮ್ಮಿಡಿಯೇಟ್ ಆಕ್ಷನ್ ತುಂಬ ಚೆನ್ನಾಗಾಯ್ತು ರೀ. ತಾಯಿದು ಮಹಿಮೆ ಅಷ್ಟಿದೆ. ಶಕ್ತಿ ದೇವತೆ ಅಂದರೆ ಅವಳು ಶಕ್ತಿನೇ ತೋರಿಸ್ತಾ ಇದ್ದಾಳೆ ಬಿಡ್ರಿ, ಏನೂ ಸಮಸ್ಯೆ ಇಲ್ಲ. ನಾನೇನು ಹೇಳಿ, ಎಲ್ರಿಗೂ ಒಳ್ಳೇದಾಗುತ್ತೆ, ಒಳ್ಳೇದು ಮಾಡೇ ಮಾಡ್ತಾಳೆ. ನಂಬಿಕೆ ಇರ್ಬೇಕು ಫಸ್ಟು. ನಂಬಿಕೆಯಿಂದ ಮಾಡಿದರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತೆ. ಆ ತಾಯಿ ನಂಬಿದವ್ರಿಗಂತೂ ಯಾರಿಗೂ ಏನೂ ಕೆಟ್ಟದಾಗಲ್ಲ. ನಂಬಿದಷ್ಟು ಅವಳ ಮೇಲೆ ವಿಶ್ವಾಸ ಇಷ್ಟಷ್ಟು ಒಳ್ಳೆ ಕೆಲಸ ಆಗುತ್ತೆ. ಫಸ್ಟ್ಗೆ ನಮಗೆ ಗೊತ್ತಾಗೋಗ್ಬಿಡ್ತು. ನನ್ನ ಜೊತೆ ಕರ್ಕೊಂಬಂದವ್ರಿಗೂ ಒಳ್ಳೇದಾಗಿದೆಯಪ್ಪ. ಸೊ ಗ್ರೇಟ್, ತುಂಬ ದೊಡ್ಡ ದೊಡ್ಡ ದೇವತೆಗಳು. ಲಾಸ್ಟ್ ಕೊನೆಯ ಅಂಶ ಅಲ್ವಾ ಪಾರ್ವತಿ ದೇವಿ ಅಂಶ, ಒಳ್ಳೇದಾಗಿದೆ ನಮ್ಗೆ. ತುಂಬ ಚೆನ್ನಾಗಿ ಮಾಡ್ತಾರೆ ಬಿಡ್ರಿ. ಇಲ್ಲಿ ಯಾವುದೇ ಆಡಂಬರತ, ಮೋಸ, ವಂಚನೆ ಏನೂ ಇಲ್ಲ. ದುಡ್ಡು ಕಾಸು ಏನು ಮಾಡೋದಿದೆ ಅಷ್ಟು ಮಾಡ್ತಾರೆ, ಏನಿಲ್ಲ. ಎಲ್ಲರೂ ಬಂದು ಈ ತಾಯಿ ದರ್ಶನ ಮಾಡ್ಕೊಂಬಿಟ್ರೆ ಅವ್ರ ಕಷ್ಟನೇ ಪರಿಹಾರ ಆಗೋಯ್ತು. ನೆಮ್ಮದಿ ಇಲ್ಲೇ ಇದೆ, ನೆಮ್ಮದಿ ಎಲ್ಲೂ ಇಲ್ಲ, ಇಲ್ಲೇ ಇದೆ ನೆಮ್ಮದಿ. ನೆಮ್ಮದಿ ಬೇಕು, ನಾವು ಆರಾಮಾಗಿ ಇರಬೇಕು, ಎಲ್ಲ ನಮ್ದು ಒಳ್ಳೇದಾಗಬೇಕು, ನಮ್ಮ ಸಂಸಾರ ಇಲ್ಲಿ ಬಂದು ಹೋದರೆ ಮಾತ್ರ ಖಂಡಿತ ಒಳ್ಳೇದಾಗುತ್ತೆ.